ಶಿವಮಿತ್ರ ಅಂತ ಅವರು ಯಾಕಂದ್ರೆ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರ ಕನಸು ನನಸು ಅದೆಲ್ಲ ಕೂಡ ಆ ಒಂದು ಶಕ್ತಿ ಭಕ್ತಿ ಬರಲಿ ಅಂತ ಅವರು ಈ ಇಲ್ಲಿ ಕಾರ್ಯಕ್ರಮ ಮಾಡ್ತಾರೆ ಈ ಕಾರ್ಯಕ್ರಮದ ಹಲವಾರು ಆಗಂತ ಅವರೇ ಮತ್ತೆ ಗ್ರಾಮೀಣ ಅಭಿವೃದ್ಧಿ ಅಧ್ಯಕ್ಷರು ಮತ್ತೆ ನಮ್ಮ ಮಿತ್ರರಾಗಿರುವಂತಹ ಅವರೇ ಮತ್ತೆ ಈ ವೇದಿಕೆಯಲ್ಲಿ ಎಲ್ಲರೂ ಕೂಡ ಈ ಸನ್ನಾಳಿಯವರು ಎಲ್ಲರೂ ಕೂಡ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ನನ್ನ ಮನೆ ಅಂತ ಇರ್ತಕ್ಕಂಥ ಅವರು ಆ ರೀತಿ ಮಾಜಿ ಅಧ್ಯಕ್ಷರು ಹಾಲಿ ಅಧ್ಯಕ್ಷರು ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಗೊತ್ತಿರ್ತಕ್ಕಂಥ ವಿಶೇಷವಾಗಿ ವಿದ್ಯಾರ್ಥಿ ಘಟ್ಟದ ಅಧ್ಯಕ್ಷರು ವಿದ್ಯಾರ್ಥಿ ಘಟಕ ಅಧ್ಯಕ್ಷ ಅವರು ಪಾತ್ರ ಜಾಸ್ತಿ ಇರ್ತದೆ ಈ ಕನ್ನಡ ಉಳಿಸೋದಕ್ಕೆ ವಿಶೇಷವಾಗಿ ವಾಸು ಅಂತ ಒಳ್ಳೆ ಮಿಂಚೂರು ಒಳ್ಳೆ ಹುಡುಗ ನಮ್ಮ ಶಿವಪ್ಪ ಅವರು ಸ್ನೇಹಿತರು ಅನ್ಕೊಳ್ತಾರಲ್ಲ ಶಿವಪ್ಪ ಅವರ ಶಿಷ್ಯರು ಅನ್ಕೊಳ್ತದೆ ಅದೇ ರೀತಿ ಇಷ್ಟೊತ್ತು ನಿಮ್ಗೆ ಸ್ವಾಗತ ಭಾಷಣ ಮಾಡತಕ್ಕಂತ ಟೂ ಇನ್ ಒನ್ ನಮ್ಮ ರವಿ ಅವರು ಉಪನ್ಯಾಸಕರು ಹಾಗೂ ಪತ್ರಿಕಾ ಮಾಧ್ಯಮದವರು ಅದರಿಂದ ಅವ್ರಿಗೂ ಧನ್ಯವಾದ ಸಲ್ಲಿಸ್ತಾ ವೇದಿಕೆ ಬದುಕಿಗೆ ಎಲ್ಲರೂ ಗದರಿಗ ಹೊಂದಿಸ್ತಾ ಇಲ್ಲಿ ಮುಂದೆ ಇರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ವಿಶೇಷವಾಗಿ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಭರತಕ್ಕೆ ಸೇರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತಾ ಏನು ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ನಾವೆಲ್ಲ ಕೂಡ ಕನ್ನಡ ಸಂಘದಿಂದ ನಾವೇಗ್ರ ಎಲ್ಲ ಬಾಡುಗಳೆಲ್ಲ ಕೂಡ ಎಲ್ಲ ಇದು ನಾವು ಕನ್ನಡವನ್ನ ಬೆಳ್ಳಿ ಉಳಿಸೋದಕ್ಕೆ ನಾವೆಲ್ಲ ಅಲ್ಲೆಲ್ಲ ಕೂಡ ಅಲ್ಲೆಲ್ಲ ಬೋರ್ಡ್ಸ್ ಎಲ್ಲ ಕಟ್ಸಿದೀವಿ ಅದೇ ರೀತಿ ಏನು ಇವತ್ತು ನಮ್ಮ ಅವರು ಏನು ಅವರು ಪಾಯ ಹಾಕ್ಬಿಟ್ಟು ಬರ್ತಾ ಇದ್ದಲ್ಲ ನಮ್ಗೆ ಭಾಳ ಸಂತೋಷ ಆಗ್ತದೆ ನಮ್ಮ ಮಂಜು ಅವರು ಯಾಕೆ ವೇದಿಕೆ ಮೇಲೆ ಬಂದಲ್ಲಿ ಆಟೋ ಸಂಘದ ಅಧ್ಯಕ್ಷರು ಬರಬೇಕಾಗಿತ್ತು ತಾವೆಲ್ಲ ಕೂಡ ಹೋರಾಟಗಾರರು ಅದರಿಂದ ಏನು ಕನ್ನಡ ಅಂದರೆ ಕೇರಳ ತಮಿಳ್ನಾಡು ಆಂಧ್ರ ನಾವು ಯಾವತ್ತಾದರೂ ತಮಿಳ್ನಾಡುಗೆ ಹೋದ್ರೆ ನಾವು ಇಲ್ಲಿ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ ಇಲ್ಲಿ ಕೋಯಲ್ ಇಲ್ಲಿದೆ ಅಂತ ಕೇಳಿದ್ರೆ ಇಲ್ಲಿ ದೇವಸ್ಥಾನ ಕೊಯ್ಲಪೇರಪ್ಪ ಚಲೋ ಪುಡ್ಬೇಕ ಸ್ಟ್ರೈಟ್ ಅಪೋ ಅಂದ್ರೆ ಚಲೋ ಇರ್ತದ ಅಮ್ಮ ಇರ್ಕದ ಅಮ್ಮ ಸ್ಟ್ರೈಟ್ ಅಪೋ ರೈಟ್ ಚಲೋ ಹಂಗಿರ್ಕ ಅಂತ ಹೇಳ್ತಾರೆ ಆದ್ರೆ ನಾವೇನ್ ಹೇಳ್ತೀವಿ ಗೊತ್ತಾ ಕರ್ನಾಟಕದವರು ಎಲ್ಲಿ ಇಲ್ಲಿ ದರ್ಗಾ ಇಲ್ಲಿದೆ ಆಂಜನೇಯ ದೇವಸ್ಥಾನ ಇಲ್ಲಿದೆ ಅಂತ ಕೇಳಿದ್ರೆ ಅವ್ರ ಅವ್ರನ್ನ ಮುಂದೆ ಮುಂದೆ ಹಿಂದೆ ಕರ್ಕೊಂಡು ನಾವು ಗಾಡಿಯಲ್ಲಿ ಹೋಗಿ ನಾವು ಆ ದೇವಸ್ಥಾನಗಳ ಸ್ಥಳವನ್ನು ತೋರಿಸ್ತಕ್ಕಂಥ ಒಂದು ಮನೋಭಾವ ಇರ್ತಕ್ಕಂಥ ಕರ್ನಾಟಕ ರಾಜ್ಯದವರು ಕೇರಳ ಕೇರಳಗೋಗು ಭಾಷೆ ಗೊತ್ತಿದ್ದು ಕೂಡ ನಮ್ಗೆ ಹೇಳಲ್ಲ ಅವರು ಅಷ್ಟೊಂದು ಸ್ವಾರ್ಥಿಗಳವರು ಈ ಕರ್ನಾಟಕ ರಾಜ್ಯದಲ್ಲಿ ಸ್ವಾರ್ಥಿಗಳು ಯಾರು ಇಲ್ಲ ಎಂತ ಮುದುಕರಾಗ್ಲಿ ಎಂತ ಯುವಕರಾಗ್ಲಿ ಕನಕ ಕರ್ಕೊಂಡು ಹೋಗಿ ಆ ದೇವಸ್ಥಾನ ಇರ್ಬೋದು ಆ ಛತ್ರ ಇರ್ಬೋದು ಎಲ್ಲೇ ಕಾರ್ಯಕ್ರಮ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬರ್ತಾರೆ ಅಂತ ಮನೋಭವತಕ್ಕಂತ ಒಂದು ಕರ್ನಾಟಕ ರಾಜ್ಯ ಇದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಜನ ಮಹಾನ್ಯರು ಈ ಕರ್ನಾಟಕ ರಕ್ಷಣೆ ವೇದಿಕೆಕ್ಕೂ ಆದ್ರೆ ಕನ್ನಡ ಉಳಿಸಕ್ಕೆ ಎಷ್ಟೋ ಜನ ಮಹಾನ್ಯರು ಪ್ರಾಣವನ್ನು ಅರ್ಪಿಸತಕ್ಕಂತಹ ಒಂದು ಉದಾಹರಣೆಗಳಿದೆ ಎಷ್ಟೋ ಸಲ ಲಾಠಿ ಚಾಲಾಗಿದೆ ಎಷ್ಟೋ ಸಲ ಗಲಾಟೆಗಳಾಗಿದೆ ಅದು ಸಹ ಇವತ್ತು ಕರ್ನಾಟಕ ನಾರಾಯಣಗೌಡ ನೇತೃತ್ವದಲ್ಲಿ ಅಥವಾ ರಾಜ್ಯ ನಾಯಕ ನಾಯ ರಾಜ್ಯದಲ್ಲಿ ಅವತ್ತು ಅವರು ಏನು ನಿಂತ್ಕೊಂಡ್ರೆ ಯಾವುದೇ ಸಿಎಂ ಆಗಲಿ ಮುಖ್ಯಮಂತ್ರಿ ಆಗಲಿ ಯಾವುದೇ ಮಂತ್ರಿ ಆಗಲಿ ಯಾವುದೇ ಎಮ್ ಎಲ್ ಎ ಆಗಲಿ ಅವರದು ಅವ್ರ ಹತ್ರ ಬಂದು ನಿಂತು ಉತ್ತರ ಕೊಡ್ತಕ್ಕಂಥ ಒಂದು ಕೀರ್ತಿಯನ್ನ ಕರ್ನಾಟಕ ರಕ್ಷಣೆ ಹೇಳಿಕಿರ್ತಕ್ಕಂಥ ಕಾರಣ ಇಲ್ಲಿ ಉದಾಹರಣೆ ಇದೆ ಅದರಿಂದ ಏನೀಗಾಗಲೇ ಸೇರ್ಪಡೆ ಕಾರ್ಯಕ್ರಮ ನಮ್ಗೆಸೆಯನ್ನು ಅವ್ರು ಹೇಳಿದ್ರು ಬಹಳ ನೀವು ಬರಲೇಬೇಕು ಅಂತ ಹೇಳಿದ್ರು ನಾವು ನೀನು ಬರ್ತೀನಪ್ಪ ದಯವಿಟ್ಟು ಭಗವಂತ ನೀನು ಒಳ್ಳೇದು ಕೊಡಲಿ ಒಳ್ಳೆ ಆಶೀರ್ವಾದ ಕೊಡಲಿ ನೀನು ಯಾವತ್ತೂ ಕೂಡ ಯಾವುದೇ ಕಾರ್ಯಕ್ರಮದಲ್ಲಿ ಒಳ ಶ್ರದ್ಧಾ ಭಕ್ತಿಯಿಂದ ಮಾಡ್ತೀಯಾ ನಾನು ಬರ್ತೀನಿ ಅಂತ ಹೇಳಿದೆ ಅದ್ರ ಜೊತೆಗೆ ನಾವು ಇಲ್ಲಿ ಅಂಬೇಡ್ಕರ್ ಭವನ ಇದೆ ಅಂಬೇಡ್ಕರ್ ಭವನ ನನ್ನ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದೆ ನಮ್ಮ ಆರ್ ಎಸ್ ಕೃಷ್ಣ ಶೆಟ್ಟಿ ಮಿಸಸ್ಸು ಶೋಭಾರಾಣಿ ಅದಪ್ಪ ಶೋಭಾರಾಣಿ ಅವರು ಅಧ್ಯಕ್ಷರಾಗಿದ್ದರು ಶ್ರೀನಿವಾಸ್ ಶ್ರೀನಿವಾಸಗೌಡ ಶಾಸಕರಾಗಿದ್ದರು ಆಗ ಇದು ಆ ಕಡೆ ಈ ಕಡೆ ಶಾಲಾ ಆವರಣ ಇದು ಅಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ದಲಿತ ಸಂಘಟನೆಗಳೆಲ್ಲ ಕೂಡ ಕೇಳಿ ನಮ್ಮನ್ನು ಕೇಳಿದಾಗ ನಾವು ಆ ಮೇಡಮ್ಮವ್ರನ್ನು ಮತ್ತು ಶಾಸಕನವ್ರು ಕೇಳಿಕೊಂಡಾಗ ಅವರು ಎಷ್ಟೋ ಅರ್ಚಗಳು ಬಂದರೂ ಕೂಡ ನಮ್ಮ ಖಾತೆ ಮಾಡಿಕೊಟ್ರು ಅವರು ಕೃಷ್ಣ ಶೆಟ್ಟಿ ಅವರ ಪತ್ನಿ ಇಲ್ಲೇ ಇದ್ರು ಕೂಡ ಅವ್ರಿಗೆ ಸೇರ್ತಕ್ಕಂಥ ಒಂದು ಕೀರ್ತಿ ಇತ್ತು ಯಾಕಂದ್ರೆ ಅವರು ಅಷ್ಟೊಂದು ಧೈರ್ಯ ತಕೊಂಡು ಇಲ್ಲಿ ಜಾಗ ಆಗಲ್ಲ ಆಗುತ್ತಾ ನಮ್ಮ ವಿವರ ನಮ್ಮ ರವಿವಾರ ಇವತ್ತು ಅಧ್ಯಕ್ಷನ್ ಮಾಡೋರು ಬೇಕಾದ್ರೆ ಜಾಗ ಆಗಲ್ಲ ಅಂತ ಅದು ಅವ್ರು ಕೊಡಲ್ಲ ಮಾಡಲ್ಲ ಅಂತ ಜಾಗದಲ್ಲಿ ಯಾಕಂದ್ರೆ ಯಾವುದಾದ್ರೂ ಒಂದು ಸ್ಥಾನ ಸಿಕ್ಕಿದಾಗ ನಾವು ದಿಟ್ಟು ಧೈರ್ಯವನ್ನು ತಗೊಂಡು ಕೆಲಸವನ್ನು ಮಾಡಬೇಕು ಯಾಕಂದ್ರೆ ನಾನು ಒಂದು ಅಧ್ಯಕ್ಷ ಇದ್ದಾಗ ಇದ್ದಾಗ ಅಂಗನವಾಡಿ ಕೇಂದ್ರಗಳು ಎಪ್ಪತ್ತು ಕೇಂದ್ರಗಳು ಸ್ಥಾಪನೆ ಆಯಿತು ಎಪ್ಪತ್ತು ಕೇಂದ್ರ ಸ್ಥಾಪನೆ ಆದರೆ ಎಪ್ಪತ್ತು ಜನಕ್ಕೆ ಶಿಕ್ಷಕರ ಆಯ್ಕೆ ಮಾಡಬೇಕು ಎಪ್ಪತ್ತು ಜನ ಆಯ ಆಯ್ಗಳು ಆಯ್ಕೆ ಮಾಡಬೇಕು ಆಗ ಶಾಸ್ತ್ರ ಮೆಂಬರು ನಾನು ಕಮಿಟಿ ಮೆಂಬರ್ ಸಿ ಎಸ್ ಅವರು ಡೆಪ್ಯ ಸಿ ಎಸ್ ಅವರು ಅಧ್ಯಕ್ಷರಾಗಿರ್ತಾರೆ ಆಗ ನಾನು ಎಲ್ಲ ತಾಲೂಕಲ್ಲಿ ಆಗ ಸಿಕ್ಕ ಒಂದು ಅಲ್ಪ ಸಮಯದಲ್ಲಿ ಎಲ್ಲ ಮುನ್ನೂರ ಅರವತ್ನಾಲ್ಕು ಕಳೆದ ಮೂವತ್ತೆರಡು ವಾರ್ಡ್ಗಳನ್ನು ನೇರವಾಗಿ ನನ್ನ ನೇರವಾಗಿ ನನ್ನ ಜನರ ಮುಂದೆ ಹೋಗಿರ್ತಕ್ಕಂಥ ಒಂದು ಉದಾಹರಣೆಗಳು ಅವಾಗ ನನಗೆಲ್ಲರೂ ಗೊತ್ತು ಯಾರು ಬಡವರು ಯಾರು ಚೆನ್ನಾಗಿದ್ದಾರೆ ಅಂತ ನೋಡ್ಕೊಂಡು ಎಲ್ಲ ಬಡವರಿಗೆ ಒಂದೇ ಸಲ ನನ್ನ ಅಂಗನವಾಡಿ ಕೇಂದ್ರಗಳು ಅರವತ್ತು ಜನ ಎಪ್ಪತ್ತು ಜನ ಅಂಗನವಾಡಿ ಶಿಕ್ಷಕರು ಎಪ್ಪತ್ತು ಜನ ಆಯ್ಲನ್ನ ಆಯ್ಕೆ ಮಾಡತಕ್ಕಂಥ ನಿಧಾನ ಯಾಕಂದ್ರೆ ಅಲ್ಲಿ ನಮಗೆ ಸೊನ್ನಾಡಿ ನನ್ನ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಪಕ್ಷೇತರ ಅಭ್ಯರ್ಥಿ ನಿಂತ್ಕೊಂಡಾಗ ಆ ಸೊನ್ನಾಡಿ ಮಂಜಗಾಂಪಲ್ಲಿ ಕಾದರಿಪುರ ಕೌದಪಲ್ಲಿ ಸುಮಾರು ಇಪ್ಪತ್ತಡಿಗಳು ಬರ್ತದೆ ನಾನು ಪಕ್ಷೇತವಾಗಿ ಸೂರ್ಯನ ಸಿಂಬಲ್ ನಿಂತಿದ್ರೆ ನನಗೆ ಎದೆ ತಟ್ಟಿ ಎಲ್ಲರೂ ಕೂಡ ಓಟ್ಗಳಾಗ್ ನನ್ ಕಲ್ಸಿರ್ತಕ್ಕಂಥ ಒಂದು ಕೀರ್ತಿ ಸನ್ನಾಳಿ ಪಂಚಾಯತಿ ಮತ್ತೆ ಪಿಜ್ಗುಣ ಪಂಚಾಯತಿ ಗ್ರಾಮಕ್ಕೆ ಇವತ್ತು ನಾನು ರಾಜ್ಯದಲ್ಲಿ ಗುರ್ಸ್ಕೋಬೇಕಂದ್ರೆ ಆ ಸೊನ್ನಾಳಿ ಹೋದ್ರೆ ಒಂದ್ ಅಷ್ಟು ಆಸೆ ಮೊನ್ನೆ ಕೂಡ ನಾನು ಚುನಾವಣೆಗೆ ಎಮ್ ಎಲ್ ಎಗೆ ಓಟ್ ಕೇಳಕ್ ಹೋದಾಗ ನೀವು ಬರಬಾರ್ದು ನಾವು ನಿನಗೆ ಓಟ್ ಕೇಳ್ಬೇಕು ಎಮ್ ಎಲ್ ಎಗೆ ನೀವು ಯಾಕೆ ಬರ್ತೀಯ ಬರಬಾರ್ದು ಅಂತ ಬಳಸಿಲ್ಲ ನಾನು ಸನ್ನಾಳಿಯಲ್ಲಿ ವಾಪಸ್ ಬಂದ್ಬಿಟ್ಟೆ ಅಂತ ಮನೋಭಾವನೆ ಇರ್ತಕ್ಕಂಥ ಸೊನ್ನಾಳಿ ವಿಶೇಷವಾಗಿ ಈ ರಕ್ಷಣಾ ವೇದಿಕೆ ಸೇರ್ಕೊಂಡು ಹಾಕಿದ್ದಾರೆ ಇದರಿಂದ ಇಡೀ ತಾಲೂಕ್ ಎಲ್ಲ ಎಲ್ಲಾ ಪಕ್ಷಾತೀತವಾಗಿ ಜಾತಿ ಅತೀತವಾಗಿ ಎಲ್ಲರೂ ಕೂಡ ಈ ಸಂಘಟನೆ ಕಟ್ಟೋಣ ಒಳ್ಳೆ ಮುಂದುವರ್ಸ್ಕೊಂಡು ಹೋಗೋಣ ಏನು ಇವಾಗ್ಲೂ ನೀವು ಏನು ಪದಾಧಿಕಾರಿ ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟಕ್ಕೆ ಹೋಗಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟ ರಾಜ್ಯ ಮಟ್ಟಕ್ಕೆ ಹೋಗಬೇಕು ರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕು ಅಂತ ನಮ್ಮ ತಮ್ಮೆಲ್ಲರೂ ಬೇಡ್ಕೊಳ್ತಾ ಈಗಾಗಲೇ ಈ ವೇದಿಕೆಗೆ ಬಂದಿರತಕ್ಕಂತ ಎಲ್ರಿಗೂ ಕೂಡ ಈ ಪದಾಧಿಕಾರಿಗಳು ಅಧ್ಯಕ್ಷರು ಸಲ ಹುಷೇನ್ ಅವರಿಗೆ ನಾನು ಕುಡುಮಲ್ಲೆ ಗಣಪತಿ ಆಂಜನೇಯ ಸ್ವಾಮಿ ಆ ಬಾಬಾ ಆ ಹೆಸರು ಕೊಟ್ಟು ಒಳ್ಳೆ ಶಕ್ತಿಯನ್ನು ಕೊಟ್ಟು ನಿಮಗೂ ಎಲ್ಲ ಶಕ್ತಿಯನ್ನು ಕೊಟ್ಟು ಒಳ್ಳೆ ಸಂಘವನ್ನು ಕಟ್ಟಬೇಕು ಅಂತ ಆ ದೇವರನ್ನು ನನಗೆ ನನ್ಗೆ ಮಾತನಾಡೋ ಅವಕಾಶ ಕೊಟ್ಟು ನಮ್ಮ ಎಲ್ರಿಗೂ ಒಂದಿಸಿ ನಾನು ಮಾತಾಡೋ ಮುಖ